ಏಕದಂತಂ ಗಜಾನನಂ ಶೂರ್ಪಕರ್ಣಂ ಲಂಬೋದರಂ. ಏಕದಂತಂ ಗಜಾನನಂ ಶೂರ್ಪಕರ್ಣಂ ಲಂಬೋದರಂ. ಹೇರಂಭಂ ಗಣಾಧಿಪಂ ಹೇರಂಭಂ ಗಣಾಧಿಪಂ ಶರಣಂ ಶರಣಂ ಗೌರೀಸುತಂ ಶರಣಂ ಶರಣಂ ಗೌರೀಸುತಂ. ಏಕದಂತಂ ಗಜಾನನಂ ಶೂರ್ಪಕರ್ಣಂ ಲಂಬೋದರಂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ಓಂ ಓಂಕಾರ ರೂಪಂ ತ್ರ್ಯಹಮಪಿ ಚ ಪರಂ ಯತ್ಸ್ವರೂಪಂ ಸ್ವರೂಪಂ ತ್ರೈಗುಣ್ಯಾತೀತ ನೀಲಂ ಕಲಯತಿ ಮನಸಃ ತೇಜಸಿಂಧೂರಮೂರ್ತಿಂ. ಯೋಗೇಂದ್ರೈರ್ಬ್ರಹ್ಮರಂಧ್ರೈಃ ಸಕಲಗುಣಮಯಂ ಶ್ರೀಹರೇಂದ್ರೇಣ ಸಂಗಂ ಗಂ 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 ಗಂಗಣೇಶಂ ಗಜಮುಖಮವಿತೋ ವ್ಯಾಪಕಂ ಚಿಂತಯಂತೆ ವ್ಯಾಪಕಂ ಚಿಂತಯಾಮಃ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಆತ್ಮೀಯರೇ, ನಾವು ಇವತ್ತಿನ ದಿವಸ ವಿಶೇಷವಾಗಿ ಒಂದು ಗಣಹೋಮವನ್ನು ಮಾಡಿದ್ದೇವೆ. ಗಣಹೋಮಕ್ಕೆ ಅಧೀಶ್ವರ ಗಣಪತಿ. ಗಣಪತಿಯ ಪ್ರೀತಿಗಾಗಿ ಮಾಡುವಂತಹ, ವಿಘ್ನಗಳನ್ನೆಲ್ಲ ದೂರ ಮಾಡಿಕೊಳ್ಳಲಿಕ್ಕಾಗಿ ಮಾಡುವಂತಹ ವಿಶೇಷವಾದಂತಹ ಹೋಮವೇ ಗಣಹೋಮ. ಗಣಹೋಮಕ್ಕೂ ಮತ್ತು ಗಣಪತಿ ಹೋಮಕ್ಕೂ ವ್ಯತ್ಯಾಸ ಇದೆ. ಗಣಪತಿ ಹೋಮದಲ್ಲಿ ಹಲವು ರೀತಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಗಣಹೋಮದಲ್ಲಿ ಮಾತ್ರ ಒಂದು ವಿಶೇಷತೆ ಇರತಕ್ಕಂತಹದ್ದು, 8ರ ಸಂಖ್ಯೆಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಗಣ ಎಂದರೆ 8. ಹಾಗಂತ ಗಣಗಳು 8 ಅಥವಾ ಅದಕ್ಕೂ ಇಂತಲೂ ಜಾಸ್ತಿ ಇದೆಯೋ ಅಂತ ಕೇಳುವಾಗ, ಪರಮೇಶ್ವರನಲ್ಲಿ ಇರತಕ್ಕಂಥದ್ದು 8 ಗಣಗಳೇ. ವಿಶೇಷವಾಗಿ ಪಂಚಭೂತಗಳು ಹಾಗೂ ಬಲಭಾಗ ಮತ್ತು ಎಡಭಾಗ ಮತ್ತು ಮೇಲ್ಭಾಗ, ಹೀಗೆ 3 ಕಣ್ಣುಗಳು, ಒಟ್ಟು 8 ಅಷ್ಟಮೂರ್ತಿಗಳಿಂದ ಆವೃತವನಾಗಿರ್ತಕ್ಕಂಥವನು ಪರಮೇಶ್ವರ. ಶ್ರೀ ಮಹಾಗಣಪತಿಗೆ ಗಣಪತಿ 2 ಶಬ್ದಗಳಿದ್ದಾವೆ ಇಲ್ಲಿ. ಗಣಾನಾಂ ಪತಿ ಗಣಪತಿ. ಗಣ ಎಂದರೆ 8 ಹೇಗೆ ಆಗಿದ್ರೆ, ಗ ಎಂದರೆ ಕಕಾರವೇ ಆದಿಯಾಗಿ ಮೂರನೇ ಅಕ್ಷರ, ನ ಎಂದರೆ ಟಕಾರವೇ ಆದಿಯಾಗಿ ಐದನೇ ಅಕ್ಷರ. ಕಾದಿನವ ಟಾದಿನವ ಪಾದಿಪಂಚಶ್ಚ ಯಾಷ್ಟಕಃ ಈ ಸೂತ್ರಕ್ಕೆ ಅನುಗುಣವಾಗಿ ನಾವು ಚಿಂತನೆಯನ್ನು ಮಾಡುವಾಗ 38 ಅಂತ 35 ಅಂತ ಆಗ್ತದೆ. ಆ 35ನ್ನು ನಾವು ಒಟ್ಟು ಸೇರಿಸಿದಾಗ 8 ಬರ್ತದೆ. ಅರ್ಥಾತ್ ಈ ಗಣ ಹೋಮವನ್ನು ನಾವು ಮಾಡುವುದು ಯಾಕೆಂದರೆ 8ರ ಸಂಖ್ಯೆಯ ಅಧಿಪತಿಯ ದೋಷವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ. 8ರ ಸಂಖ್ಯೆಗೆ ಅಧಿಪತಿ ಯಾರು ಅಂದರೆ ಶನೇಶ್ವರ. ಆ ಶನೇಶ್ವರನ ದೋಷವನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಗಣಹೋಮವನ್ನು ಮಾಡುವುದರಿಂದ ನಮಗೆ ಶನಿ ಕಾಟ ತಪ್ತದೆ.